ನನ್ನ ಹೆಸರು ಕೃಷ್ಣ ಪ್ರಸಾದ್ ಅಂತ. ಇದೇ bettadapura ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನದ ಬೆಟ್ಟದ ಮೂಲ ದೇವರ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟದ ಅರ್ಚಕನಾಗಿ ಒಂದು 2016ನೇ ಇಸ್ವಿಯಿಂದ ಅರ್ಚಕ ಸೇವೆಯನ್ನು ಮಾಡ್ತಾ ಇದ್ದೀನಿ. ಈ ಒಂದು ಇತಿಹಾಸವುಳ್ಳವಂಥ ಈ ಒಂದು ದೇವಾಲಯ ತುಂಬ ಶಿಥಿಲ ಆಗ್ತಾ ಇದೆ. ಈ ಶಿಥಿಲ ಆಗ್ತಾ ಇರೋ ಬರೋ ಭಕ್ತಾದಿಗಳಿಗೂ ಯಾವ ಮೂಲಸೌಕರ್ಯಗಳು ಇಲ್ಲ. ಮೂಲಸೌಕರ್ಯ ಅಂದ್ರೆ ಎಲ್ಲವೂ ಸೇರುತ್ತೆ, ಯಾವುದೂ ಇಲ್ಲ. ಸೊ ತುಂಬ ತೊಂದರೆ ಆಗ್ತಾ ಇದೆ. ಒಂದು ಬರೋ ಭಕ್ತಾದಿಗಳಿಗೂ ಗಮನ ಹರಿಸ್ಬೇಕು, ಭಕ್ತಾದಿಗಳು ಗಮನ ಹರಿಸ್ಬೇಕು. ಸ್ವಲ್ಪ ರಾಜಕೀಯದವರು ದಯವಿಟ್ಟು ಇದಕ್ಕೊಂದು ಗಮನ ಹರಿಸ್ಬೇಕು. ಅಧಿಕಾರಿಗಳು ವರ್ಗದವರು ಸಹ ಈ ದೇವಾಲಯಕ್ಕೆ ಸ್ವಲ್ಪ ಗಮನ ಇಟ್ಟು ಒಂದು ಡೆವಲಪ್ ಮಾಡಿದ್ರೆ ಒಂದು ಎಲ್ಲರಿಗೂ ಅನುಕೂಲ ಆಗುತ್ತೆ, ಸರ್ಕಾರಕ್ಕೂ ಅನುಕೂಲ ಆಗುತ್ತೆ, ಭಕ್ತಾದಿಗಳಿಗೂ ಅನುಕೂಲ ಆಗುತ್ತೆ. ಅದರಿಂದ ಈ ಒಂದು ದೇವಾಲಯನ ಇದು ತುಂಬ, ಏಕೆಂದರೆ ಎಲ್ಲ ಜಾತ್ರೆ ದೀಪಾವಳಿ ಎಲ್ಲ ಅದ್ದೂರಿಯಾಗಿ ನಡೆಯುತ್ತೆ. ಜಾತ್ರೆ ಒಂದು ಈಗ ಮಕ ನಕ್ಷತ್ರದಲ್ಲಿ ಮಾಘ ಮಾಸದಲ್ಲಿ ಈಗ ನಡೀತಾ ಇದೆ. ಎಲ್ಲ ಜನ ಭಕ್ತಾದಿಗಳು ಬರ್ತಾರೆ. ಹಾಗೆ ದೀಪಾವಳಿಲಿ ಅಕ್ಟೋಬರ್ ನವಂಬರ್ ನಡೆಯುತ್ತೆ. ದೀಪಾವಳಿ ದಿನ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ ದಿನ ನಡೆಯುತ್ತೆ. ಅವಾಗಲೂ ಸಹ ಜನ ತುಂಬ ಜನ ಬರ್ತಾರೆ. ಉತ್ಸವಗಳು ನಡೀತೆ ಬೆಟ್ಟದ ಸುತ್ತ ದೀಪಾವಳಿ ದಿನ. ಅಮಾವಾಸ್ಯೆ ದಿನ ಉಪಾರ ಜನಾಂಗದವ್ರು ದೇವ್ರನ್ನ ಇಲ್ಲಿಗೆ ತರ್ತಾರೆ. ಅದೊಂದು ತುಂಬ ಅವ್ರದ್ದು ತುಂಬ ಶ್ರಮ, ತುಂಬ ತುಂಬ ಶ್ರಮಪಟ್ಟು ಅದೊಂದು ಆ ದೇವರಿಗೆ, ಆ ದೇವರೇ ಅವ್ರಿಗೆ ಶಕ್ತಿ ಕೊಟ್ಟಿಯೇನೇನೋ ಅದೊಂದು ಇದೊಂದು ಕೆಲಸ ನಡ್ಕೊಂಡು ಬರ್ತಾ ಇದೆ. ಉತ್ಸವ ದೀಪಾವಳಿಲಿ. ಸೊ ಬೆಟ್ಟ ಸುತ್ತ ಒಂದು ಇಲ್ಲಿಗೆ ಅಮಾವಾಸ್ಯೆ ಹಿಂದಿನ ದಿನ ಇಲ್ಲಿಗೆ ಉತ್ಸವ ಮೂರ್ತಿ ತರ್ತಾರೆ. ಕೆಳಗಡೆ ಒಂದು ಉತ್ಸವ ಮೂರ್ತಿ ದೇವಸ್ಥಾನ ಇದೆ. ಆ ದೇವ್ರನ್ನ ಇಲ್ಲಿಗೆ ಉತ್ಸವ ಮೂರ್ತಿ ತಂದು, ಮುಂಚೆ ಇಲ್ಲೇ ನಡೀತಾ ಇತ್ತು ಹೇಳ್ತಾರೆ, ಹಿಂದವರೆಲ್ಲ ಹೇಳ್ತಾರೆ. ಇಲ್ಲೊಂದು ಕೆಳಗಡೆ ಗಾಳಿ ಮಂಟಪ ಇದೆ, ಮೈದಾನ. ಹಿಂದೆ ಎಲ್ಲ ಇಲ್ಲೇ ಉತ್ಸವಗಳು ನಡೀತಾ ಇದ್ದಿದ್ದು.
ಮತ್ತು ತೇರು ನಡೀತಾ ಇದ್ದಿದ್ದು, ಆಯಿತಾ? ಬೆಳ್ಳಿ ರಥನೇ ಇತ್ತು ಅಂತ ಹೇಳ್ತಾರೆ. ಅದು ನಮಗೆ ಅದು ಈಗಿನವರು ನಾವೆಲ್ಲ ಗೊತ್ತಿಲ್ಲ. ಸೊ ಇವೆಲ್ಲ ನಡೀತಾ ಇತ್ತು ಅಂತ ಹೇಳ್ತಾರೆ. ಈ ಒಂದು ಮತ್ತು ಅಮಾವಾಸ್ಯೆ ಹಿಂದಿನ ದಿನ ದೀಪಾವಳಿಲಿ ತರ್ತಾರೆ. ತಂದು ಆ ದೇವ್ರನ್ನ ಕೆಳಗಡೆ ಇಂದ ಶುರು. ಇಲ್ಲಿಂದ ಮೊದಲನೇ ಪೂಜೆ ಅವರದೇ, ಉಪ್ಪಾರ ಜನಾಂಗದವ್ರದ್ದೇ ಮೊದಲನೇ ಪೂಜೆ. ಕೆಳಗಡೆ ಒಂದು ಗೋಪುರದಿಂದ, ದೊಡ್ಡ ಗೋಪುರದಿಂದ, ವಿಮಾನ ಗೋಪುರದಿಂದ ಪೂಜೆ, ಎರಡನೇ ಪೂಜೆ. ಅಲ್ಲಿಂದ ಎಲ್ಲ ಅವ್ರವ್ರ ಸೇವೆ, ಯಾರ್ಯಾರ್ದೋ ಇಷ್ಟಾರ್ಥಗಳು ಅವ್ರವ್ರ ಸೇವೆ ಇರುತ್ತೋ, ಹಿಂದಿನಿಂದ ಯಾರು ನಡ್ಸ್ಕೊಂಬಂದಿರ್ತಾರೋ ಆ ಜಾಗಗಳಲ್ಲಿ, ಆ ಸ್ಥಳದಲ್ಲಿ ಆ ಒಂದು ಆ ಉತ್ಸವ ಮೂರ್ತಿನ ಇಟ್ಟು ಆ ಒಂದು ಅವರ ಶಕ್ತಿಯಾನುಸಾರ ಒಂದು ಪ್ರಸಾದ ವಿನಿಯೋಗ ಇರ್ಬೋದು, ಒಂದು ಈ ಎಲ್ಲ ಪೂಜಾ ಕೈಂಕರ್ಯಗಳೆಲ್ಲ ನಡೆಯುತ್ತೆ. ಅಲ್ಲಿಂದ ಪೂರ್ತಿ bettadapura ಸೇರಿದಾಗೆ ಹೀಗೆ ಕುಡುಕೂರು ಬಾರ್ಸೆ, ಬೆಟ್ಟತುಂಗ, ಕುಡುಕೂರು ಬಾರ್ಸೆ, ಹೀಗೆಲ್ಲ ಬೆಟ್ಟ ಸುತ್ತ ಸುತ್ತ ಅದೊಂದು ಗಿರಿ ಪ್ರದಕ್ಷಿಣೆ ಮಾಡುತ್ತೆ. ಆ ಉತ್ಸವಮೂರ್ತಿ ಮಾಡ್ತಾರೆ, ಹೊತ್ಕೊಂಡ್ಬರ್ತಾರೆ. ಅದೊಂದು ಒಂದು ಇತಿಹಾಸ ಇರುವಂಥ ಇದೊಂದು ಸ್ಥಳ ಅಂತಲೇ ನಾವು ಹೇಳ್ಬೋದು, ಕ್ಷೇತ್ರ ಅಂತಲೇ ಹೇಳ್ಬೋದು. ಹೀಗೆ ನಂಜುಂಡೇಶ್ವರ, ನಂಜನಗೂಡು ನಂಜುಂಡೇಶ್ವರ ಹೇಗೋ, ಮಲೆ ಮಹದೇಶ್ವರ ಮಹದೇಶ್ವರ ಹೇಗೋ, ಸೊ ಹೀಗೂ ಇದನ್ನು ಇಂಪ್ರೂವ್ ಮಾಡಿದ್ರೆ ಅದಕ್ಕಿಂತ 10ರಷ್ಟು ಬೆಳೆಯುತ್ತೆ ಅಂತ ನಾನು ಅಂದ್ಕೊಂಡು, 100ರಷ್ಟು ಬೆಳೆಯುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಪರಿಸರನೂ ಹಾಗೇ ಇದೆ ಇಲ್ಲಿ. ಯಾರು ಭಕ್ತಾದಿಗಳು, ಮತ್ತು ಇನ್ನೊಂದು ಹೇಳ್ತೀನಿ, ದಯವಿಟ್ಟು ಈ ಭಕ್ತಾದಿಗಳು ಒಂದೇನಪ್ಪ ಅಂದರೆ, ಈಗ ಈ ಒಂದು ಯೂಟ್ಯೂಬ್ ಮೂಲಕ ನೀವು ತಗೊಳ್ತಾ ಇದ್ದೀರಾ, ಈ ಪ್ಲಾಸ್ಟಿಕ್ ಹೌದು, ದಯವಿಟ್ಟು ಈ ಪ್ಲಾಸ್ಟಿಕ್ಕಿಂದ ಅಲ್ಲ, ನಾವೇ ತಿಳ್ಕೊಳ್ಳೋಣ, ಇದೆಲ್ಲ ನಮ್ಮ ಜನರಲ್ ನಾಲೆಡ್ಜ್, ಇದೇನು ಯಾರಿಗೂ ಹೇಳೋವಂಥದ್ದಲ್ಲ ಇದು.
ಬರ್ತೀವಿ, ಪ್ಲಾಸ್ಟಿಕ್ಕು ಮತ್ತು ಇದು ಅದೆಲ್ಲ ಅವಾಯ್ಡ್ ಮಾಡಬೇಕು. ಹ್ಞೂ, ಹೌದು ಹೌದು.
ಈ ಪ್ಲಾಸ್ಟಿಕ್ಕಿಂದ ಎಷ್ಟು ಅನಾನುಕೂಲ ಆಗ್ತಾ ಇದೆ ಅನ್ನೋದು ಫಸ್ಟ್ ಪರಿಸರನ ನಾವು ಉಳಿಸ್ಕೊಂಡ್ರೆ ನಾವು ಇರ್ತೀವಿ ಭೂಮಿ ಮೇಲೆ.
ಇದು ಹ್ಞೂ ಹ್ಞೂ
ಆ ಪರಿಸರನೇ ನಾವು ಉಳಿಸ್ಕೊಳ್ಳದೆ ಇದ್ರೆ ನಾವು ಖಂಡಿತ ನಾವು ಇರಲ್ಲ, ಮನುಷ್ಯನ ಒಂದು ಪಳೆಯುಳಿಕೆ ಹೊಟ್ಟೋಗುತ್ತೆ.
ಹ್ಞೂ ಹ್ಞೂ
ಸೊ ಅದರಿಂದ ದಯವಿಟ್ಟು ಇದೊಂದು ಪ್ಲಾಸ್ಟಿಕ್ ನಿಷೇಧನ ನಮ್ಮ ಭಕ್ತಾದಿಗಳೇ ಆದಷ್ಟು ದೇವಸ್ಥಾನ ಆಗಲಿ ಅವ್ರ ಮನೆಗಳಿಗೆ ಇರ್ಬೋದು.
ಹ್ಞೂ
ಹಿಂದೆ ತರ್ತಾ ಇದ್ರು, ಹಿಂದೆ ರೈತರುಗಳು ಟವಲ್ ಕಟ್ಕೊಂಡೆ ಅಂಗಡಿ ಸಾಮಾನು ಕಟ್ಕೊಂಡು ಹೋಗೋರು.
ಹ್ಞೂ ಹ್ಞೂ
ಈಗ ಎಷ್ಟು ಸೋಂಬೇರಿಗಳಾಗಿದ್ದಾರೆ ಅಂದ್ರೆ ಜನ ಎಲ್ಲ ನಾವು ತರಬೇಡಿ ಅಂತಂದ್ರು ಅದಕ್ಕೂ ಕೆಲವರು ಕೋಪಿಸ್ಕೊಳ್ಳೋರು ಇದ್ದಾರೆ.
ಹ್ಞೂ, ಹೌದು.
ಸರ್ಕಾರಕ್ಕೆ ಹೇಳಿ, ಅವ್ರಿಗೆ ಹೇಳಿ, ಇವ್ರಿಗೆ ಇರ್ಬೋದು.
ಹ್ಞೂ ಹ್ಞೂ
ಆದರೆ ನಮ್ಮ ಒಂದು ಸ್ವಇಚ್ಛೆಯಿಂದ ನಮ್ಮ ಮನೆ ಇರ್ಬೋದು, ನಮ್ಮ ಊರಿಗೆ ಇರ್ಬೋದು, ನಮ್ಮ ಅಕ್ಕಪಕ್ಕದವ್ರಿಗಿರ್ಬೋದು, ನಮಗೆ ಗೊತ್ತಿರೋದು ಒಳ್ಳೆ ಕೆಲಸ ನಾವು ಮಾಡೋಣ, ಅದರಿಂದ ನಾಲ್ಕು ಜನ ಕಲೀತಾರೆ.
ಹ್ಞೂ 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 ಹ್ಞೂ
ಸೊ ನಾವೇ ಕಲೀದೆ ಅಂದಮೇಲೆ ಅದು ಜನ ಕಲಿಯಕ್ಕೆ ಅಸಾಧ್ಯ, ಇದು ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇದಂತೂ ತುಂಬ ಮನದಟ್ಟಿಟ್ಕೊಳ್ಳಿ ದಯವಿಟ್ಟು.
ಹ್ಞೂ
ಅದರ ಪ್ಲಾಸ್ಟಿಕ್ಕಿಂದ ಎಷ್ಟು ಎಫೆಕ್ಟ್ ಆಗ್ತಿದೆ ಅಂದರೆ, ಅದೆಲ್ಲ ಕೆಲವು ಭೂಮಿಲೇ ಕರಗುವಂಥದ್ದು ಒಂದು ಇದೆ ಅಂತ ಹೇಳ್ತಾರೆ, ಅದು ತಯಾರಿಸ್ತಾ ಇಲ್ಲ ಕಂಪ್ನಿಗಳು. ಸೊ ಅದು ಮುಂದಕ್ಕೆ ಬರುತ್ತೋ ಏನೋ ಗೊತ್ತಿಲ್ಲ. ದಯವಿಟ್ಟು ಇದನ್ನು ಮಾತ್ರ ಯಾರು ತಲೆ ಕೆಡಿಸ್ಕೋತಿದ್ದೀರೋ ಏನೋ ಗೊತ್ತಿಲ್ಲ, ಎಲ್ಲರೂ ಇದನ್ನು ಮಂದಟ್ಟು ಮಾಡ್ಕೊಳ್ಳಿ. ಇದು ಎಲ್ಲಿ ಬಿಸಾಕ್ತಿರೋ, ತಿಂದಿದ್ದೆಲ್ಲ ಎಸಿತಾರೆ. ನಾವು ಏನೇ ಅದರಿಂದ ತಿಂದಿದ್ದು ಬಿಸಾಕ್ತಾರೆ. ಆ ಹಸುಗಳು ತಿಂದ್ರೂ ಅದು ಪಾಯ್ಸನ್ ಹಾಲು. ಆ ಹಾಲನ್ನ ನಾವು ಕುಡಿತಾ ಇದೀವಿ, ನಮ್ಮ ದೇಹಕ್ಕೆ ಸೇರ್ತಾ ಇದೆ. ಬಿಸಾಕ್ತಾರೆ ಅದರಲ್ಲಿ. ಅದೇ ಪಾಪ ಪ್ರಾಣಿಗಳು, ಅವಕ್ಕೆ ಏನು ಗೊತ್ತು, ತಿನ್ನುತ್ತವೆ. ಸೊ ಇವೆಲ್ಲ ಅವಾಯ್ಡ್ ಮಾಡ್ಕೊಳ್ಳೋಣ ನಾವೇನೆ. ಈ ಹೆಚ್ಚಿನ ರೀತಿಲಿ ನಾ ಯೂಟ್ಯೂಬ್ ಮಾಡಿರೋದನ್ನ ಇದೊಂದು ಆಲ್ಮೋಸ್ಟ್ ಆಲ್ ಹೆಚ್ಚು ಕಮ್ಮಿ ಎಲ್ಲ ಕಡೆ ಕಲಿಸಿ ಇದನ್ನ ಹೇಳಿರೋದನ್ನ. ಆದಷ್ಟು ಪರಿಸರ ಉಳಿಸೋಕ್ಕೆ ನಿಮ್ಮ ಊರನ್ನು ಉಳಿಸ್ಕೊಳ್ಳಿ, ಪರಿಸರ ಉಳಿಸಿ, ನಿಮ್ಮ ಮನೆ ಉಳಿಸ್ಕೊಳ್ಳಿ ಅಂತ ನಾನು ಅರ್ಚಕನಾಗಿ ನಾನು ಇದೊಂದು ಒಳ್ಳೆ ಇದನ್ನ ಹೇಳ್ತೀವಿ. ಇವತ್ತು ಇರ್ತೀವೋ ನಾಳೆ ಇರ್ತೀವೋ ಗೊತ್ತಿಲ್ಲ, ನಾವು ಪರಿಸರನ ಉಳ್ಸೋಕ್ಕೋಸ್ಕರ, ನಾವು ಪರಿಸರಕ್ಕೋಸ್ಕರ ತ್ಯಾಗ ಮಾಡೋಣ. ಸೊ ಯಾವುದು ಇಲ್ಲಿ ಶಾಶ್ವತ ಅಲ್ಲ.
ಇಲ್ಲಿ ಮೂಲ ಸೌಕರ್ಯತೆ ಒಂದ್ ಸ್ವಲ್ಪ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದೀರಾ?
ಖಂಡಿತ ಕಮ್ಮಿ ಇದೆ, ತುಂಬಾನೇ ಏನೂ ಇಲ್ಲ, ಏನೂ ಇಲ್ಲ. ಸೊ ಅದರಿಂದ ಸರ್ಕಾರಗಳು ಹೌದು, ಇಲ್ಲಿ ಇದು ಸೆಂಟ್ರಲ್ಗೆ ಸೇರಿದೆ, ಇದು ಪುರಾತತ್ವ ಇಲಾಖೆಗೆ ಸೇರಿದೆ.
ಇದನ್ನ ಒಂದ್ ಸ್ವಲ್ಪ ಸರ್ಕಾರ ಮತ್ತೆ ಜನಸೇವೆ
ಪುರಾತತ್ವ ಇಲಾಖೆಯವರು ಇದನ್ನು ಗಮನ ಹರಿಸ್ಬೇಕು ಫಸ್ಟ್.
ಗಮನ ಹರಿಸ್ಬೇಕು.
ಮೊದಲು ಪುರಾತತ್ವ ಇಲಾಖೆ ಸೆಂಟ್ರಲ್ಲು, ನಮ್ಮ ಯದುವೀರವರು, MP ಅವರು, ನಮ್ಮ ಲೋಕಸಭಾ ಸದಸ್ಯರು ಅವರು ಸಹ ಈ ಸರಿ ಗೆದ್ದಿದ್ದಾರೆ.
ಹ್ಮ್ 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 ಹ್ಮ್
ಅವರು ಒಂದು ಒಂದು ಈ ಒಂದು ಸೆಂಟ್ರಲ್ನಲ್ಲಿ ಒಂದು ಸ್ಕೀಮಲ್ಲಿ ಇದಕ್ಕೊಂದು ದೇವಾಲಯದ ಒಂದು ಸ್ಕೀಮ್ನಲ್ಲಿ ಯಾವ್ದಾದ್ರು ಇದ್ದರೆ ಒಂದು ಇದೊಂದು ಬಿಡುಗಡೆ ಮಾಡಿ ಈ ಒಂದು ದೇವಾಲಯನ ಅಭಿವೃದ್ಧಿ ಮಾಡಬೇಕು ಹೆಚ್ಚಿನ ರೀತಿಲಿ.
ಹ್ಮ್ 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 ಹ್ಮ್
ಎಲ್ಲ ಸರ್ಕಾರಕ್ಕೂ ಆದಾಯ ಇದೆ, ಇಲ್ಲ ಅಂತಲ್ಲ, ನಾನು ಇಲ್ಲ ಅಂತ ಹೇಳಲ್ಲ.
ಹೌದು.
ಸೊ ಎಲ್ರಿಗೂ ಅನುಕೂಲ ಇದೆ.
ಹ್ಮ್
ಸೊ ಇದೊಂದು, ಏಕೆಂದರೆ ದೇವಸ್ಥಾನ ಅನ್ನೋದು ಒಂದು ವಿಶ್ವವಿದ್ಯಾನಿಲಯ ಇದ್ದ ಹಾಗೆ.
ಹ್ಮ್
ದೇವಸ್ಥಾನ ಒಂದು ವಿಶ್ವವಿದ್ಯಾಲಯ.
ಹ್ಮ್
ಎಲ್ಲ ಯಾರೋ ಕೆಲಸ ಮಾಡಿ ಎಲ್ಲ ಜಂಜಾಟಗಳು, ಸಂಸಾರ ಜಂಜಾಟಗಳಿರುತ್ತೆ.
ಹ್ಮ್ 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 ಹ್ಮ್
ಆ ದೇವಸ್ಥಾನ ಒಂದು ನೀಟಾಗಿದ್ದು, ಕೆಲವು ಯಾವುದೋ ಚೆನ್ನಾಗಿರೋ ಒಂದು ದೇವಸ್ಥಾನಕ್ಕೆ ಹೋದರೆ ಆ ದೇವ್ರು ನೋಡ್ತಾ ಇದ್ರೆ ನಮಗೇನೋ ಮನಸ್ಸಿಗೆ ಶಾಂತಿ, ಏನೋ ನೆಮ್ಮದಿ, ಒಂದು ಆರೋಗ್ಯದಲ್ಲಿ ಇರ್ಬೋದು, ಪ್ರತಿಯೊಂದರಲ್ಲೂ ಇರ್ಬೋದು.
ಹ್ಮ್ ಹ್ಮ್
ಮತ್ತು ಮನುಷ್ಯನ ಒಂದು ಜೀವನ ಶೈಲಿ ಚೇಂಜ್ ಆಗುವಂಥದ್ದು ಪ್ರತಿಯೊಂದು ಒಂದು ದೇವಾಲಯಗಳಲ್ಲಿ ಆ ಒಂದು ಎನರ್ಜಿ ಪವರ್ನ ಹಿಂದೆ ಅವ್ರು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಧಾರ್ಮಿಕವಾಗಿ ಉಳಿಸ್ಕೋಬೇಕು. ಅದು ನಮ್ಮ ಕರ್ತವ್ಯ, ಅದು ಅಷ್ಟೇ, ಇನ್ನೇನಿಲ್ಲ.
ಅದು ನಮ್ಮ ಕರ್ತವ್ಯ.
ನಮ್ಮ ಕರ್ತವ್ಯ. ಹಿಂದವ್ರು ಏನು ಮಾಡಿದ್ದಾರೆ ಅದು ಮಾಡಿಲ್ದೇನೆ, ಸತ್ಯ ಇಲ್ದೇನೆ ಮಾಡಿಲ್ಲ.
ಹ್ಮ್ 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 ಹ್ಮ್
ಗುರುಮೂಲ, ಋಷಿಮೂಲ, ನದಿ ಮೂಲ ಹುಡುಕ್ಬಾರ್ದು ಅಂತಾರೆ.
ಹ್ಮ್
ಸೊ ನೀರನ್ನ ನಾವು, ನೀರು ಹೇಗೆ ಬಂತು ನಾವು ಕಂಡುಹಿಡಿಯೋಕ್ಕಾಗತ್ತಾ?
ಹ್ಮ್ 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 ಹ್ಮ್
ರಿಸರ್ಚ್ ಮಾಡೋಕ್ಕಾಗಲ್ಲ. ಸೊ ಆದ್ರಿಂದ ನದಿ ಮೂಲ, ಗುರುಮೂಲ, ಋಷಿ ಮೂಲ. ಸೊ ಅದರಿಂದ ಇವೆಲ್ಲ ಒಂದು ಪ್ರಪಂಚದ ಅದ್ಭುತಗಳು ಇವೆಲ್ಲ.
ಹ್ಮ್ ಹ್ಮ್
ಇಷ್ಟು ಶ್ರಮಪಟ್ಟು ನಾವು ಇಷ್ಟೆಲ್ಲ ಮಾಡಿದ್ದಾರೆ, ಅದು ನಾವು ಉಳಿಸ್ಕೊಳ್ಳೋಕೆ ಆಗ್ತಾ ಇಲ್ವಲ್ಲ ಅಂತ ಥರ ತುಂಬ ಒಂದು ಕಣ್ಣೀರು ಬರ್ತವೆ, ವ್ಯಥೆ ಆಗುತ್ತೆ.
ಹ್ಮ್ ಹ್ಮ್
ದಯವಿಟ್ಟು ಎಲ್ಲ ಭಕ್ತಾದಿಗಳು ಎಲ್ರಿಗೂ ಇರಬೇಕಿದು, ನನಗೊಬ್ಬನಿಗಲ್ಲ, ಪ್ರತಿಯೊಂದು ಮನೆ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬರಿಗೂ ಇದ್ದರೆ ನಾವು ನಿಜವಾಗ್ಲೂ ಎಲ್ಲರೂ ಒಂದು ಉತ್ತಮ ರೀತಿಯಲ್ಲಿ ಹೋಗ್ತೀವಿ, ಉತ್ತಮವಾಗಿ ಇರ್ತೀವಿ, ಆರೋಗ್ಯವಾಗಿರ್ತೀವಿ, ಪ್ರತಿಯೊಂದರಲ್ಲೂ ಎಲ್ಲ ಚೆನ್ನಾಗಿರ್ತೀವಿ ಅನ್ನೋ ಉದ್ದೇಶ ನಂದಷ್ಟೇ.
ಹ್ಮ್ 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 ಹ್ಮ್.
ಓಕೆ.
ಇಲ್ಲಿಗೆ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
Thank you sir.